ಎಲ್ಲ ನನ್ನ ರೈತ ಬಾಂಧವರಿಗೆ ನಮಸ್ಕಾರ. ನಾವು ಈ ಕಬ್ಬ ಹಚ್ಚಿ ನವಂಬರ್ ಇಪ್ಪತ್ತಾರನೇ ತಾರೀಕು ಹಚ್ಚಿದೆವು. ನವಂಬರ್ ಇಪ್ಪತ್ತಾರರಿಂದ ಡಿಸೆಂಬರ್ ಇಪ್ಪತ್ತಾರು, ಜನವರಿ ಇಪ್ಪತ್ತಾರು, ಒಂದು ಎರಡು ಮಿನಿಮಮ್ ಎರಡೂವರೆ ತಿಂಗಳಾಯ್ತು ನಾವು ಈ ಕಬ್ಬ ಹಚ್ಚಿ. ಈ ಎರಡೂವರೆ ತಿಂಗಳದ ಕಬ್ಬ ಈ ನಮೂನೆ ಐತಿ, ಇಟ್ಟು ಹೊಡೆದೈತಿ. ಈ ಈ ಕಬ್ಬಿನ ಸಾಲಿಂದ ಈ ಕಬ್ಬಿನ ಸಾಲು ನಾಲ್ಕು ಫೂಟ್ ನಾಲ್ಕು ಫೂಟಿನ ಸಾಲದಾಗ ನಾಲ್ಕು ಫೂಟ್ ಡಿಫ್ರೆನ್ಸ್ ಐತಿ. ನೋಡ್ರಿ, ಯಾವ ನಮೂನೆ ಹೊಡೆದೈತಿ ಕಬ್ಬ. ಇಲ್ಲಂದ್ರೆ ಒಂದು ಕ ಒಂದು ಕಬ್ಬಿನ ಕಣ್ಣಿಗೆ ಇಲ್ಲಂದ್ರೆ ಒಂದು ಹದಿನೈದರಿಂದ ತನಕ ಕಬ್ಬು ಹೊಡೆದೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಈ ರೀತಿ ಹೊಡೆದೈತಿ. ಎಷ್ಟು ಅದಾವಂದ್ರೆ ಇವ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ನೋಡ್ರಿ ಐತ್ರಿ, ಇದು ಒಂದು ಒಂದು ಕಬ್ಬಿನ ಕಣ್ಣು. ಇದು ಒಂದು ಕಬ್ಬಿನ ಕಣ್ಣಿಗೆ ಮಿನಿಮಮ್ ಇಲ್ಲಂದ್ರೆ ಹದಿನೈದರಿಂದ ಇಪ್ಪತ್ತು ಹೊಡೆದೈತಿ ನೋಡ್ರಿ. ಸಾಲಂತ್ರ ಕೂಡ್ಯಾವು. ಈ ಸಾಲದಿಂದ ಈ ಕಬ್ಬಿನ ಸಾಲಿನ ನಾಲ್ಕು ಫೂಟ್ ಇದನ್ನೈತಿ, ಅಡಾಗ್ಲೈತಿ, ಡಿಪ್ ಡಿಫ್ರೆನ್ಸ್ ಏನೈತಿ ನೋಡ್ರಿ, ಈ ರೀತಿ ಹೊಡೆದೈತಿ. ಇದನ್ನ ಹಚ್ಚಿ ನಾವು ಇಲ್ಲಂದ್ರೆ ಎರಡೂವರೆ ಎರಡೂವರೆ ತಿಂಗಳು ಆತು. ಈಗ ಈಗ ಹಚ್ಚಿ ಎರಡೂವರೆ ತಿಂಗಳದಾಗ ಇಟ್ಟು ಐತಿ ಕಬ್ಬ. ಕಬ್ಬು ಹೆಂಗೆ ಹೊಡೆದೈತಿ, ಹೆಂಗೆ ಐತಿ ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸ್ರಿ ನೀವು.